ಎಂಎಲ್ಸಿ ಸೂರಜ್ ರೇವಣ್ಣ ಅವರು ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧ ಆರೋಪ ಮಾಡುವ ಮೊದಲು ಪೆನ್ಡ್ರೈವ್ ವಿಡಿಯೋ ಚಿತ್ರೀಕರಣದ ರೂವಾರಿ ಯಾರೆಂಬ ಬಗ್ಗೆ ಮಾತನಾಡಲಿ ಎಂದು ಜಿಲ್ಲಾ ಕಾಂಗ್ರೆಸ್ ಮಾಧ್ಯಮ ವಕ್ತಾರ ದೇವರಾಜೇಗೌಡ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 3 ವರ್ಷದ ಹಿಂದೆ ಉದ್ಭವ ಮೂರ್ತಿಯಾಗಿ ರಾಜಕೀಯಕ್ಕೆ ಬಂದವರು, ಎಲ್ಲೋ ಇದ್ದವರು, ಕುಟುಂಬದಲ್ಲಿ ಹಿನ್ನೆಲೆಯಲ್ಲಿ ರಾಜಕೀಯಕ್ಕೆ ಬಂದು 6 ತಿಂಗಳ ಹಿಂದೆ ಗೆದ್ದವರ ಸಾಧನೆ ಕೇಳುವ ನೀವು 3 ವರ್ಷದ ಸಾಧನೆ ಏನು ಎಂಬುದನ್ನು ಬಹಿರಂಗಪಡಿಸಲಿ ಎಂದು ಸವಾಲು ಹಾಕಿದ್ರು. ಎಂಎಲ್ಸಿ ಅನುದಾನ ಹೊರತುಪಡಿಸಿ ವೈಯಕ್ತಿಕವಾಗಿ ಸರ್ಕಾರದಿಂದ ಎಷ್ಟು ಅನುದಾನ ತಂದಿದ್ದಾರೆ ಎಂದು ಹೇಳಲಿ. ಅದನ್ನು ಬಿಟ್ಟು ನಾನು 50 ಕೋಟಿ ತಂದು ಜಿಲ್ಲೆಯ 1000 ಹಳ್ಳಿಗಳಲ್ಲಿ ಅಭಿವೃದ್ಧಿ ಮಾಡಿದ್ದೇನೆ ಎಂದು ಹೇಳಿಕೊಂಡು ಓಡಾಡುವುದನ್ನ ಬಿಡಬೇಕು. ಇಷ್ಟು ದಿನ ವನವಾಸದಲ್ಲಿ ಇದ್ದವರ ರೀತಿ ಇದು ಇಂದು ಏಕಾಏಕಿ ಪ್ರತ್ಯಕ್ಷರಾಗಿ ಸಂಸದರ ವಿರುದ್ಧ ಮಾತನಾಡುತ್ತಿದ್ದಾರೆ ಎಂದು ಟೀಕಿಸಿದರು.
ಗೌರವದ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಆ ಕುಟುಂಬದವರು ರಾಜಕೀಯ ದ್ವೇಷವನ್ನು ಹೊಂದಿ ಚುನಾವಣೆಯನ್ನು ಮತ್ತು ರಾಜಕೀಯವನ್ನು ಮಾಡ್ತಾಯಿದ್ದಾರೆ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಹಾಗೆ ಇನ್ನೂ ಹಲವಾರು ವಿಚಾರಗಳನ್ನ ಹೇಳಿದ್ದಾರೆ. ಮಾನ್ಯ MLC ಅವರಲ್ಲಿ ನನ್ನ ಒಂದು ಪ್ರಶ್ನೆ, ನೀವು 3 ವರ್ಷದ ಹಿಂದೆ ಉದ್ಭವ ಮೂರ್ತಿಯಾಗಿ ರಾಜಕೀಯಕ್ಕೆ ಬಂದ್ರಲ್ಲ, ಏನಿತ್ತು ನಿಮ್ಮ ಸಾಧನೆ? ಪಕ್ಷ ಸಂಘಟನೆ ಮಾಡಿದ್ರಾ? ಕಾರ್ಯಕರ್ತರನ್ನ ಕಟ್ಟಿದ್ರಾ? ಪಕ್ಷಕ್ಕಾಗಿ ದುಡಿದಿದ್ರಾ? ಎಲ್ಲೋ ಇದ್ರಿ, ತನ್ನ ಕುಟುಂಬದ ಹಿನ್ನೆಲೆಯಲ್ಲಿ ಉದ್ಭವಿಸಿದಂಥ ರಾಜಕಾರಣಿ. ಏನಾದರೂ ಜನ ಒತ್ಕಡೆ ಉತ್ಸವ ಮೂರ್ತಿಯಾಗಿ ಮೆರೆಸ್ಕೊಂಡು ತಗೊಂಡು ಬಂದು ಏನಾದರೂ ಗೆಲ್ಲಿಸಿದ್ರಾ? ಏನಿಲ್ಲ. ಗೆದ್ದರು 3 ವರ್ಷ ಆಯಿತು, 3.5 ವರ್ಷ ಆಗ್ತಾ ಬಂದಿದೆ ಹೆಚ್ಚು ನಿಮಿಷ. 3.5 ವರ್ಷದಲ್ಲಿ ನಿಮ್ಮ ಸಾಧನೆ ಏನು? 6 ತಿಂಗಳು ಗೆದ್ದವರ ಸಾಧನೆ ಕೇಳ್ತಾ ಇದ್ದೀರಲ್ಲ, 3.5.